ಪೊಲೀಸರಿಂದ ಜೇಡರಹಳ್ಳಿ ಕೃಷ್ಣಪ್ಪ ಅರೆಸ್ಟ್ ಆಗಿದ್ದಾರೆ. 16 ಎಕರೆ ಜಮೀನನ್ನ ಕಬಳಿಸಿದ್ದಾರೆ ಅನ್ನುವಂತಹ ಆರೋಪದ ಅಡಿಯಲ್ಲಿ ಬಂಧನ ಮಾಡಲಾಗಿದೆ. ಬೇರೆಯವರ ಜಮೀನಿಗೆ ನಕಲಿ ದಾಖಲೆಯನ್ನ ಸೃಷ್ಟಿ ಮಾಡಿ ನಮ್ದು ಅಂತ ಹೇಳಿ ಹೇಳ್ಕೊಂಡಿದ್ದಾರೆ ಅನ್ನುವಂತಹ ಆರೋಪ ಇರುವಂತದ್ದು. ನಕಲಿ ದಾಖಲೆಯನ್ನ ಸೃಷ್ಟಿಸಿ ವಂಚನೆ ಮಾಡಿದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಅರೆಸ್ಟ್ ಆಗಿದ್ದಾರೆ. ಜೇಡರಹಳ್ಳಿ ಕೃಷ್ಣಪ್ಪ ಸೇರಿದಂತೆ 8 ಜನರ ವಿರುದ್ಧವಾಗಿ ಎಫ್ಐಆರ್ ದಾಖಲಾಗಿದೆ. 506, 341, 34, 504, 406, 420, ಇನ್ನು 465, 468, 471, 323 ಸೆಕ್ಷನ್ ಅಡಿಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಬ್ಯಾಡರಹಳ್ಳಿ ಠಾಣೆಗೆ ದೂರನ್ನ ಕೂಡ ನೀಡಿದ್ರು ಜಮೀನು ಮಾಲೀಕ ಶಂಕರಪ್ಪ ಅವರು. ಹೇರೋಹಳ್ಳಿ ಗ್ರಾಮದ ಜಮೀನಿನ ಮಾಲೀಕರಾಗಿರ್ತಾರೆ ಶಂಕರಪ್ಪ ಅವರು. ಜೇಡರಹಳ್ಳಿ ಕೃಷ್ಣಪ್ಪ ಗೋವಿಂದರಾಜು ವಿರುದ್ಧವಾಗಿ ಜೀವ ಬೆದರಿಕೆಯ ಆರೋಪವನ್ನ ಕೂಡ ಮಾಡಿದ್ದಾರೆ. ನಮ್ಮ ಹೆಸರಲ್ಲಿ ಜಮೀನಿದೆ, ಜಾಗ ಖಾಲಿ ಮಾಡುವಂತೆ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ ಅನ್ನುವಂತಹ ಆರೋಪವನ್ನ ಮಾಡ್ತಾ ಇರುವಂತದ್ದು. ದೂರಿನ ಅನ್ವಯವಾಗಿ ಜೇಡರಹಳ್ಳಿ ಕೃಷ್ಣಪ್ಪನನ್ನ ಬಂಧಿಸಿದ್ದಾರೆ ಪೊಲೀಸರು. ಇನ್ನು ಜೇಡರಹಳ್ಳಿ ಕೃಷ್ಣಪ್ಪ ಅವರನ್ನ ಬಂಧಿಸಿ ಈಗಾಗಲೇ ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು.
ನೀವು ತಗೊಂಬನ್ನಿ, ನಂದೇನಾರ ಡಾಕ್ಯುಮೆಂಟ್ ನಾವು ತಗೊಂಬತ್ತೀವಿ ಅಂತ ತಕ ಕೆಲಸ ನಿಲ್ಲಿಸ್ರಿ ಅಂದರು. ನಾವು ಭಯ ಬಿದ್ದು ಕೆಲಸ ನಿಲ್ಲಿಸ್ತು. ಕೆಲಸ ನಿಲ್ಲಿಸಾದ್ಮೇಲೆ ಬೆಳಿಗ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬಂದು, ಕಂಪ್ಲೇಂಟ್ ಕೊಡಕ್ಕೆ ಬಂದರೆ ಪೇಪರ ಇದನ್ನು ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿ, ಅಗ್ರಿಮೆಂಟ್ ಮಾಡಿಸ್ಕೊಂಡಿದ್ದೀನಿ ಅಂತ ಹೇಳಿ ತಂದುಕೊಟ್ರು.
ಸ್ವಲ್ಪ ಇದೊಂದು ಹಿಡಿಯೋ.
ತಂದುಕೊಟ್ಟಾದಾಗ ಇಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಮಾಡಿದ್ವು. ಪರ್ಸ್ನಲ್ ಆಗಿ 41ನೇ ಇಸ್ವಿ
ಎಲ್ಲಿ ಮಾಡಿಸ್ಕೊಂಡಿರೋದು? ಎಲ್ಲಿ ಮಾಡಿಸ್ಕೊಂಡಿರೋದು?
1941ರಾಗೆ ನಮಗೆ ನಮ್ಮ ಅಜ್ಜಿಗೆ ರಿಜಿಸ್ಟರ್ ಆಗೈತೆ.
ದಾಸರಹಳ್ಳಿಯಲ್ಲಿ ಎಲ್ಲಪ್ಪ? ಇದು BDA complex. BDA complex ಅಲ್ಲಿ ನಾಗರಬಾವಿ.
ನಮ್ಮ ಅಜ್ಜಿ ಒಂದು 10 ವರ್ಷ ಆದ್ಮೇಲೆ ತೀರ್ಕೊಂಡ್ಮೇಲೆ ನಮ್ಮ ತಂದೆ ನರಸಿಂಹಯ್ಯಂಗೆ 50ರಾಗೆ,
41ರಲ್ಲಿ
41ರಾಗೆ ನಮ್ಮ ಅಜ್ಜಿಗೆ ಆಗಾದ್ರೆ 50ರಾಗೆ ನಮ್ಮ ತಂದೆಗೆ ಪಾಲ್ಪಟ್ಟಿ ಇದಾಗಿ
ಪಾಲ್ ಕೋತಿ
ಕೋತಿ ಖಾತೆಯಾಗಿ ಅವತ್ತಿಂದ ಖಾತೆ ಪಾಣಿ ಎಲ್ಲ ನಮ್ಮ ತಂದೆ ನರಸಿಂಹಯ್ಯನ ಹೆಸರಿಗೆ ಬರ್ತಾ ಐತೆ. ನಾವು 60-70 ವರ್ಷ ಅದಾಗ ಆರಂಭ ಮಾಡಿದ್ದೀವಿ.
ನಾವು ವ್ಯವಸಾಯ ಮಾಡಿದ್ವಿ, ವ್ಯವಸಾಯ ಮಾಡಿದ್ವಿ.
ಏನೋ ನಾವು ಕಾರಣಾಂತರದಿಂದ ನಮ್ಮ ತಂದೆ ಅಣ್ಣ ತಮ್ಮಂದಿರೆಲ್ಲ.
ಏಳು.